ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ವೀಕ್ಷಕರೇ, ಮೈಸೂರಿನ ಚುನಾವಣಾ ಕಣ ದಿನಕ್ಕೊಂದು ಟರ್ನ್ ಮತ್ತು ಟ್ವಿಸ್ಟ್ಗಳನ್ನ ತಗೋತಾ ಇದೆ. ಈ ಕ್ಷಣದ ತನಕ ಟಿಕೆಟ್ ಪ್ರತಾಪ್ ಸಿಂಹ ಅವರಿಗೆ ಸಿಗುತ್ತೋ ಯದುವೀರ್ ಅವರಿಗೆ ಸಿಗುತ್ತೋ ಅನ್ನೋದು ಪಕ್ಕಾ ಆಗ್ತಿಲ್ಲ. ಒಂದು ವೇಳೆ ಯದುವೀರ್ ಒಪ್ಕೊಳ್ದೆ ಹೋದ್ರೆ ಪ್ರತಾಪ್ ಅವರಿಗೆ ಕೊಡ್ಬಹುದಾ ಅಥವಾ ಅವರ ಜಾಗಕ್ಕೆ ಮತ್ತೊಬ್ಬ ಅಭ್ಯರ್ಥಿಯನ್ನ ಒಪ್ಪಿಸ್ತಾರಂತ ಕೂಡ ಚರ್ಚೆ ಆಗ್ತಾ ಇದೆ. ಇವೆಲ್ಲದರ ಮಧ್ಯ ಮಂಡ್ಯ ಸಂಸದೆ ಸುಮಲತಾ ಅವರನ್ನ ಮೈಸೂರಿಗೆ ಕರೆ ತರ್ತಾರೆ ಅನ್ನೋ ಸುದ್ದಿ ಒಂದು ದಟ್ಟವಾಗಿ ಹಬ್ಕೊಂಡಿದೆ. ಇಡೀ ಕರ್ನಾಟಕದ ಚಿತ್ತ ಮೈಸೂರಿನ ಕಡೆ ಅನ್ನೋ ಹಾಗೆ ಇವತ್ತು ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಅವರ ಅಭಿಮಾನಿಗಳು ಹಾಗೆ ಮೈಸೂರಿನ ಮತದಾರರು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಟಿಕೆಟ್ ನೀಡಿ ಅಂತ ಕೇಂದ್ರದ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಇನ್ನೊಂದ್ ಕಡೆ ಪ್ರತಾಪ್ ಸಿಂಹ ಅವರನ್ನ ಚುನಾವಣಾ ಉಸ್ತುವಾರಿಯಾಗಿ ನೇಮಕ ಆಗಿರೋ ರಾಧಾ ಮೋಹನ್ ದಾಸ್ ಬೆಂಗಳೂರಿಗೆ ಕರೆಸಿ ಅವರ ಜೊತೆ ಮೀಟಿಂಗ್ ನಡೆಸಿದ್ದಾರೆ. ಆದ್ರೆ ಲೇಟೆಸ್ಟ್ ಇನ್ಫಾರ್ಮೇಶನ್ ಏನಂದ್ರೆ, ಮಹಾರಾಜ ಯದುವೀರ್ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಒಪ್ಪಿದ್ದಾರೆ ಅನ್ನೋದು. ರಿಲಯಬಲ್ ಸೋರ್ಸ್ಗಳ ಪ್ರಕಾರ ಹೇಳೋದಾದ್ರೆ, ಯದುವೀರ್ ಅವರನ್ನ ಇವತ್ತು ಅಮಿತ್ ಶಾ ಅವರು ಮಾತುಕತೆಗಾಗಿ ದೆಹಲಿಗೆ ಕರೆಸ್ಕೊಂಡಿದ್ದಾರಂತೆ. 50-50 ಮನಸ್ಥಿತಿಯಲ್ಲಿರೋ ಯದುವೀರ್ ಅವರನ್ನ ಪೂರ್ತಿಯಾಗಿ ಒಪ್ಪಿಸೋದಕ್ಕೆ ಅಂತ ದೆಹಲಿಯಲ್ಲಿ ಅಮಿತ್ ಶಾ ಅವರ ಜೊತೆ ಇನ್ನೊಬ್ಬ ಮುಖ್ಯ ವ್ಯಕ್ತಿ ಕೂಡ ಮೀಟಿಂಗ್ ಅಟೆಂಡ್ ಮಾಡ್ತಿದಾರಂತೆ. ಆ ವ್ಯಕ್ತಿಯ ಹೆಸರೇನಾಗಾದ್ರೆ ಹರ್ಷವರ್ಧನ್ ಸಿಂಗ್ ಡುಂಗರ್ಪುರ್. ವೀಕ್ಷಕರೇ, ಹರ್ಷವರ್ಧನ್ ಸಿಂಗ್ ಡುಂಗರ್ಪುರ್ ಒಬ್ಬ ಅನುಭವಿ ರಾಜಕಾರಣಿ, ರಾಜಸ್ಥಾನದ ರಾಜಮನೆತನದ ವ್ಯಕ್ತಿ. 6 ವರ್ಷಗಳ ಕಾಲ ಮೋದಿಜಿ ಅವಧಿಯಲ್ಲಿ ಬಿಜೆಪಿಯಿಂದ ರಾಜ್ಯಸಭೆಯಲ್ಲಿ ಸಂಸದರಾಗಿದ್ದವರು. ಅವರಿಗೂ ಯದುವೀರ್ ಅವರಿಗೂ ಏನ್ ಸಂಬಂಧ? ಅವ್ರ್ಯಾಕೆ ಈ ಮೀಟಿಂಗ್ ಅಟೆಂಡ್ ಮಾಡ್ತಾ ಇದ್ದಾರೆ ಅಂದ್ರೆ, ಅವರು ಯದುವೀರ್ ಅವರಿಗೆ ಹೆಣ್ಣು ಕೊಟ್ಟ ಮಾವ. ಎಸ್, ಯದುವೀರ್ ಪತ್ನಿ ತ್ರಿಷಿಕಾ ಕುಮಾರಿ ಅವರ ತಂದೆ ಈ ಹರ್ಷವರ್ಧನ್ ಡುಂಗರ್ಪುರ್. ವೀಕ್ಷಕರೇ, ಒಂದು ಮೂಲದ ಪ್ರಕಾರ ಪ್ರತಾಪ್ ಸಿಂಹ ಟಿಕೆಟ್ ತಪ್ಪೋದಕ್ಕೆ ಯದುವೀರ್ ಹೆಸರು ಮುನ್ನೆಲೆಗೆ ಬರೋದಕ್ಕೆ ಅತ್ಯಂತ ಮುಖ್ಯ ಕಾರಣನೇ ಮಿಸ್ಟರ್ ಹರ್ಷವರ್ಧನ್. ಈಗಾಗಲೇ ಮೈಸೂರಿನ ರಾಜಮನೆತನದಿಂದ ಶ್ರೀಕಂಠದತ್ ಒಡೆಯರ್ ಅವರು ಸಂಸದರಾಗಿದ್ರು. ಹೀಗಾಗಿ ರಾಜಮನೆತನಕ್ಕೆ politics ಹೊಸ್ತೇನಲ್ಲ ಬಿಡಿ. ಯಾಕೆ ತಮ್ಮ ಅಳಿಯ ರಾಜಕೀಯಕ್ಕೆ ಎಂಟ್ರಿ ಕೊಡಬಾರ್ದು ಅಂತ ಹರ್ಷವರ್ಧನ್ ಕ್ಯಾಲ್ಕುಲೇಷನ್ ಹಾಕಿದ್ದಾರೆ. ಆದ್ರೆ ರಾಜಮಾತೆ ಪ್ರಮೋದಾದೇವಿ ಅವರು ಇದರ ಬಗ್ಗೆ ಆಸಕ್ತಿ ತೋರಿಸಿರ್ಲಿಲ್ಲ.
ಯಾಕಂದ್ರೆ ಈ ಹಿಂದೆ ಶ್ರೀಕಂಠದತ್ತ ಒಡೆಯರ್ ಅವರು ಸೋತಿರೋ ಉದಾಹರಣೆ ಕೂಡ ಇತ್ತು. ಜೊತೆಗೆ ಜನಾಕ್ರೋಶಕ್ಕೆ ಸಿಕ್ಕಿ ಅವಮಾನಕ್ಕೆ ಒಳಗಾಗಿದ್ದ ಪ್ರಸಂಗವೂ ಇತ್ತು. ಸೊ ರಾಜಮನೆತನ ಯಾವತ್ತೂ ಇಂಥ ಪರಿಸ್ಥಿತಿಯನ್ನ ಮತ್ತೆ ಎದುರಿಸಬಾರ್ದು, politics ನಿಂದ ದೂರ ಇರೋಣ ಅಂತ ರಾಜಮಾತೆ ಯೋಚಿಸಿದ್ರು. ಇದೇ ರೀಸನಿಗೆ 2019ರಲ್ಲಿ ಮೋದಿಜಿ ಮತ್ತು ಅಮಿತ್ ಶಾಜಿ ಆಫರ್ ಕೊಟ್ಟರು ಕೂಡ ಯದುವೀರ್ ಅವರು ನಯವಾಗಿ ತಿರಸ್ಕರಿಸಿದ್ರು. ಆದ್ರೆ ಯದುವೀರ್ ಮಹಾರಾಜರೇ ಆದ್ರೂ ಕೂಡ ಪತ್ನಿ ಮಾತನ್ನ ತಳ್ಳಿ ಹಾಕೋದು ಎಂಥವರಿಗೂ ಕಷ್ಟವೇ ಅಲ್ವೇ? ತ್ರಿಷಿಕಾ ಒತ್ತಾಯಕ್ಕೆ ಯದುವೀರ್ ಮಣಿದಿದ್ದಾರೆ. ಇನ್ಫ್ಯಾಕ್ಟ್ ತ್ರಿಷಿಕಾ ಅವರು ಯದುವೀರ್ ಅವರ ಮೇಲೆ ಒತ್ತಡ ಹೇರೋದಕ್ಕೆ ಕಾರಣ ಹರ್ಷವರ್ಧನ್. ಮಗಳ ಮೂಲಕ ಹರ್ಷವರ್ಧನ್ ಅಳಿಯನನ್ನ ಒಪ್ಪಿಸೋದ್ರಲ್ಲಿ ಸಫಲ ಆಗಿದ್ದಾರೆ. ಇದ್ರ ಫಲವಾಗಿ ಈಗ ಯದುವೀರ್ ದೆಹಲಿಯಲ್ಲಿ ಮೀಟಿಂಗ್ನಲ್ಲಿ ಫೈನಲ್ ಡಿಸಿಷನ್ ತಗೋತಾ ಇದ್ದಾರೆ. ಒಂದು ವೇಳೆ ಯದುವೀರ್ ಅವರು ಒಪ್ಕೊಂಡ್ರೆ ಇವತ್ತು ಅನೌನ್ಸ್ ಆಗೋ ಲಿಸ್ಟ್ನಲ್ಲಿ ಮೈಸೂರಿನ ಅಭ್ಯರ್ಥಿ ಕೂಡ ಅನೌನ್ಸ್ ಆಗೋದು ಖಚಿತ. ಈಗಾಗಲೇ ಪ್ರತಾಪ್ ಅವರ ಜೊತೆ ರಾಧಾ ಮೋಹನ್ ದಾಸ್ ಅವರ ಮಾತುಕತೆ ಸಫಲ ಆಗಿರೋದ್ರಿಂದ ಪ್ರತಾಪ್ ಸಿಂಹ ಅವರು ತಮ್ಮ ಅಸಮಾಧಾನ ಮತ್ತು ಬೇಸರದ ನಡುವೆ ಕೂಡ ಪಕ್ಷಕ್ಕೋಸ್ಕರ ಹಾಗೂ ಮೋದಿಜಿಗೋಸ್ಕರ ಯದುವೀರ್ ಪರವಾಗಿ ಪ್ರಚಾರಕ್ಕೆ ಇಳಿಯಲಿದ್ದಾರೆ. ಇಷ್ಟಕ್ಕೂ ಯದುವೀರ್ ಅವರನ್ನ ಕಣಕ್ಕಿಳಿಸೋದ್ರ ಹಿಂದೆ ಬಿಜೆಪಿಯ ಪ್ಲಾನ್ ಏನು? ಯದುವೀರ್ ಅವರು ಗೊಲ್ಲ ಸಮುದಾಯ ಅಂದ್ರೆ OBC ಕೆಟಗರಿಯಲ್ಲಿ ಬರೋದ್ರಿಂದ siddaramaiah ಅವರ ಅಹಿಂದ ಕೋಟೆಯಿಂದ ಅರ್ಧ ಮತಗಳನ್ನ ಸುಲಭವಾಗಿ ಕೀಳಬಹುದು. ಜೊತೆಗೆ ಮಹಾರಾಜರು ಅಂದ್ರೆ ಮೈಸೂರು, ಕೊಡಗು ಜನತೆಗೆ ದೇವರ ಸಮಾನ, ಭಾವನಾತ್ಮಕ ಸಂಬಂಧ ಕೂಡ ಇದೆ. ಹೀಗಾಗಿ ಅವೆಲ್ಲವೂ ಮತವಾಗಿ ಕನ್ವರ್ಟ್ ಆಗತ್ತೆ ಅನ್ನೋ ಲೆಕ್ಕಾಚಾರ. ಮೇಲಾಗಿ ಯದುವೀರ್ ಅವರದ್ದು ಸದ್ಯಕ್ಕೆ ಶುದ್ಧ ಚಾರಿತ್ರ್ಯ, ನೋಡೋಕ್ಕೋ ಸ್ಫುರದ್ರೂಪಿ. ಬರೀ ಒಂದು ರೋಡ್ ಶೋ ಮಾಡಿದ್ರೂ ಅವರ ಚಾರ್ಮ್ ನೋಡಿಯೇ ಯುವಕ ಯುವತಿಯರ ಮತಗಳು ಬಿಜೆಪಿ ಪರ ವಾಲೋದು ಖಚಿತ. ರಾಜಕೀಯವಾಗಿ ನೋಡೋದಾದ್ರೆ siddaramaiah ಆಗ್ಲಿ, ಕಾಂಗ್ರೆಸ್ನ ಯಾರೇ ಆಗ್ಲಿ, ಯದುವೀರ್ ಅವರ ವಿರುದ್ಧ ಪ್ರತಾಪ್ ಸಿಂಹನ ಮೇಲೆ ಹರಿಹಾಯೋ ಹಾಗೆ ಲೂಸ್ ಟಾಕ್ ಮಾಡೋಕ್ಕಾಗಲ್ಲ. ಹಾಗ್ ಮಾಡಿದ್ರೆ ಅದು ಕಾಂಗ್ರೆಸ್ಗೆ ಶಾಪವಾಗಿ ಪರಿಣಮಿಸುತ್ತೆ. ಮಹಾರಾಜರ ವಿರುದ್ಧ ಕಾಂಗ್ರೆಸ್ ವೀಕ್ ಆಗೋದು ಖಚಿತ. ಇದೆಲ್ಲವನ್ನ ಲೆಕ್ಕಾಚಾರ ಹಾಕಿರೋದಷ್ಟೇ ಅಲ್ಲ, ಯದುವೀರ್ ಅವರಿಗೂ ಇವತ್ತಿನ ಮೀಟಿಂಗ್ನಲ್ಲಿ ಅದನ್ನ ಮನವರಿಕೆ ಮಾಡಿಕೊಡೋ ಸಾಧ್ಯತೆ ಇದೆ. ಹೀಗಾಗಿ ಇವತ್ತಿನ ಮೀಟಿಂಗ್ ಬಳಿಕ ಯದುವೀರ್ ಸ್ಪರ್ಧೆ ಖಚಿತ ಆಗತ್ತೆ. ಪ್ರತಾಪ್ ಸಿಂಹ ಅವರ ಬೆಂಬಲಿಗರ ಹೋರಾಟಕ್ಕೆ ಬೆಲೆ ಸಿಕ್ಕು ಕೊನೆ ಕ್ಷಣದಲ್ಲಿ ಮತ್ತೆ ಪ್ರತಾಪ್ ಅವರಿಗೆ ಟಿಕೆಟ್ ಸಿಕ್ಕರೆ ಮಾತ್ರ ಅದು ಈ ಬಾರಿಯ ಪವಾಡವೇ ಸರಿ.
ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ TV Vikrama ದ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂತ ಹೇಳಿದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.